ಇವೆಲ್ಲವೂ ಕೂಡ ಒಟ್ಟಿಗೆ ಸೇರಿ ಏನು ನಮ್ಮ ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಜಯಂತಿಯನ್ನು ಆಚರಣೆ ಮಾಡೋದು ಬಹಳ ವಿಶಿಷ್ಟವಾದಂಥದ್ದು. ಇದಕ್ಕೆ ಮೊದಲಿಗೆ ಮುನ್ನುಡಿಯನ್ನು ಬರೆದಂಥವರು ಪರಮಪೂಜ್ಯ ಜಗದ್ಗುರು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಯವರು. ಅವರ ಆಶಯದಂತೆ ಮೈಸೂರಿನ ಎಲ್ಲ ಸಂಘ ಸಂಸ್ಥೆಗಳು ಜೊತೆಗೂಡಿ ಈ ಬಸವ ಜಯಂತಿಯನ್ನು ಆಚರಣೆ ಮಾಡಬೇಕು, ನಾವೆಲ್ಲರೂ ಕೂಡ ಒಂದು ಎನ್ನುವ ಭಾವನೆಯನ್ನು ಉಂಟು ಮಾಡಬೇಕು. ಏನು ಬಸವಣ್ಣನವರ ಸಮ ಸಮಾಜದ ಆಶಯಗಳೇನಿತ್ತು, ಇವ ನಾರವ ಇವ ನಾರವ ಎನ್ನದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸ ಎನ್ನುವ ರೀತಿಯಲ್ಲಿ ಈ ಬಸವ ಜಯಂತಿ ಕಾರ್ಯಕ್ರಮ ನಡಿಬೇಕೆನ್ನೋದು ಕೂಡ ಅವರ ಆಶಯ. ಹಾಗಾಗಿ ಅದು ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಇದು ಆರಂಭವಾಗಿ ಇವತ್ತವರೆಗೂ ಕೂಡ ನಡೀತಾ ಬಂದಿದೆ. ಅದರಲ್ಲೂ ಕೂಡ ವಿಶೇಷವಾಗಿ ಪ್ರತಿ ವರ್ಷವೂ ಕೂಡ ಒಬ್ಬೊಬ್ಬರ ಅಧ್ಯಕ್ಷರನ್ನು ನೇಮಕ ಮಾಡೋದ್ರ ಮೂಲಕ ಬಸವ ಜಯಂತಿಯನ್ನು ಬಹಳ ವಿಶೇಷವಾಗಿ ಆಚರಣೆ ಮಾಡುವಂಥ ಒಂದು ಪದ್ಧತಿ ನಮ್ಮಲ್ಲಿ ಮುಂದುವರಿತಾ ಇದೆ. ಅದೇ ರೀತಿ ಈ ಬಾರಿ ನನ್ನನ್ನು ಈ ಒಂದು ಒಕ್ಕೂಟದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡೋದ್ರ ಮೂಲಕ ಈ ಬಸವ ಜಯಂತಿ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಪೂಜ್ಯರು ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಮೊದಲನೇದಾಗಿ ನಮ್ಮ ವೀರಶೈವ ಸಂಘಟನೆಗಳ ಸಮನ್ವಯ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಎಲ್ಲ ವಿವಿಧ ಸಂಘಟನೆಗಳ ಎಲ್ಲ ಅಧ್ಯಕ್ಷರು ಪದಾಧಿಕಾರಿಗಳಿಗೆ ವಿಶೇಷವಾಗಿ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಏನು ಈ ಏಪ್ರಿಲ್ ಇಪ್ಪತ್ತರಂದು ನಡೆಯಲಿರುವಂತಹ ಬಸವ ಜಯಂತಿ ಕಾರ್ಯಕ್ರಮವನ್ನು ಎಲ್ಲ ಸಂಘಟನೆಗಳು ಕೂಡ ಜೊತೆಗೂಡಿ ಈ ಕಾರ್ಯಕ್ರಮದ ಅತ್ಯಂತ ಯಶಸ್ವಿಯಾಗಿ ಬಸವಣ್ಣನವರ ಆಶಯಗಳನ್ನು ಬೇರೂರಿಸುವಂಥ ದಿಕ್ಕಿನಲ್ಲಿ ಈ ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ಈಗಾಗಲೇ ನಾವೆಲ್ಲರೂ ಕೂಡ ಸಿದ್ಧರಾಗಿದ್ದೇವೆ. ಅನೇಕ ಸಮಿತಿಗಳನ್ನು ರಚನೆ ಮಾಡಿ ಬೇರೆ ಬೇರೆ ಸಂಘ ಸಂಸ್ಥೆಗಳವರನ್ನು ಕೂಡ ಜೊತೆಗೆ ತೆಗೆದುಕೊಂಡು ಹೋಗೋದ್ರ ಮೂಲಕ ಈ ಒಂದು ಬಸವ ಜಯಂತಿಯನ್ನು ನಡೆಸಲಿಕ್ಕೆ ನಾವೀಗ ಸಿದ್ಧವಾಗಿದ್ದೇವೆ. ಅದಕ್ಕೆ ಇವತ್ತು ನಮ್ಮ ಇಲ್ಲಿಯ ಆಟೋ ಮಾಲೀಕರ ಸಂಘದ ನಮ್ಮ ನಿಂದನ್ ಸ್ವಾಮಿ ಇರ್ಬೋದು, ಮಹೇಶ್ ಅವರು ಇರ್ಬೋದು, ಅನೇಕ ಗಣ್ಯರು, ನಮ್ಮ ಪಾರ್ಥಸಾರಥಿ ಇರ್ಬೋದು, ನಾವೆಲ್ಲರೂ ಕೂಡ ಇವತ್ತು ಆಂಜನೇಯನಿಗೆ ಇಲ್ಲಿ ಪೂಜೆ ಸಲ್ಲಿಸೋದ್ರ ಮೂಲಕ ಅವರ ಆಶೀರ್ವಾದವನ್ನು ತೆಗೆದುಕೊಂಡು ಮುಂದಿನ ಕಾರ್ಯಚಟುವಟಿಕೆಗಳನ್ನು ನಡೆಸ್ತಾ ಇದ್ದೇವೆ. ಇವತ್ತು ಬಸವ ಪುತ್ಥಳಿಗೂ ಕೂಡ ಮಾಲಾರ್ಪಣೆಯನ್ನ ಮಾಡಿ ಈ ಕಾರ್ಯಕ್ರಮಕ್ಕೆ ಇಲ್ಲಿ ಮುನ್ನುಡಿ ಬರೆಯುವಂಥ ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕೆ ಮಾಧ್ಯಮದ ಎಲ್ಲ ಬಂಧುಗಳು ಕೂಡ ಸಹಕಾರವನ್ನು ನೀಡಬೇಕು ಅಂತ ಕೇಳ್ಬೋದು.
ಒಳ್ಳೇದಾಗಲಿ, ಸಕ್ಸಸ್ ಬಸವ ಜಯಂತಿ ಆಗಲಿ.
ವಿಸ್ತೃತವಾಗಿ ಈ ಚಂದ್ರಣ್ಣವರು ಅಧ್ಯಕ್ಷರಾಗಿರೋದು ನಮಗೆಲ್ಲ ತುಂಬ ಸಂತೋಷ.
ನಾವೆಲ್ಲ ಅವ್ರಿಗೆ ಸಪೋರ್ಟ್
ಆದ್ದರಿಂದ ಇವತ್ತು ನಾವು ಅವರ ಅಭಿಮಾನ ಬಳಗದಿಂದ ನಾವು ಮಾಡ್ತಾ ಇದ್ದೀವಿ. ಅವರು ಇವತ್ತು ಈ ಬಸವ ಜಯಂತಿ ಕಾರ್ಯಕ್ರಮನ ತುಂಬ ಅದ್ದೂರಿಯಾಗಿ ಮಾಡಲಿ ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಈ ಬಾರಿ ಬಸವ ಜಯಂತಿ ಭಾರಿ ವಿಜೃಂಭಣೆಯಿಂದ ಮಾಡ್ತಾರೆ ಅಂತ ಅನ್ಕೋತೀವಿ.
ಎಲ್ಲ ಸೇರ್ಕೊಂಡು ಮಾಡಿಸ್ಬೇಕು ಅವ್ರ ಕೈಲಿ.